ಈಗ ನಾನು ಲಾಸ್ಟ್ ಟೈಮ್ ವಿಡಿಯೋ ಮಾಡಿದಾಗ ವಾಯುವ್ಯದ ಬಗ್ಗೆ ಮಾಡಿದ್ದೆ. ಅದು ಒಂದು ಎರಡು ಲಕ್ಷ ಚಿಲ್ಲರೆ ವ್ಯೂಸ್ ಆಗಿದೆ. ಅದರಲ್ಲಿ ಸಾವಿರಾರು ಕಮೆಂಟ್ಸ್ ಬಂದಿದೆ. ಏನು ಹೇಳ್ತಾರೆ ಅವರು ಅಂದರೆ, ಹೌದು ಸರ್, ಇಲ್ಲಿ ವಾಯುವ್ಯದಲ್ಲಿ ಏನಿಟ್ಟರೆ ಜಾಸ್ತಿ ಆಗಿದೆ ನಮ್ಮ ಮನೆಯಲ್ಲಿ ಅಂತ. ಇನ್ನು ಕೆಲವ್ರು ಹೇಳ್ತಾರೆ, ವಾಯುವ್ಯದಲ್ಲಿ ಕಾರ್ ಪಾರ್ಕಿಂಗ್ ಮಾಡಿದ್ದೀರಿ ಸರ್, ನಮ್ಮ ಮನೆಯಲ್ಲಿ ವೆಹಿಕಲ್ ಜಾಸ್ತಿ ಆಗ್ತಾ ಇದೆ ಅಂತ. ಇನ್ನು ಕೆಲವ್ರು ಹೇಳಿದ್ದೀರಾ ಸರ್, ಅಲ್ಲಿ ಸ್ಲಿಪ್ಪರ್ ಇದೆ, ಸ್ಲಿಪ್ಪರ್ ಜಾಸ್ತಿ ಆಗಿದೆ ಅಂತ. ಇನ್ನು ಕೆಲವ್ರು ಹೇಳ್ತಾರೆ ಸರ್, ಇಲ್ಲಿ ವಾಯುವ್ಯದಲ್ಲಿ ಬಾತ್ರೂಮ್ ಇದೆ, ಎಲ್ಲಿಡೋದು ನಾವು ಅಂತ. ನಿಮಗೆ ಗೊತ್ತಿರಲಿ, ನಮ್ಮ ಹಿರಿಯರು, ನಮ್ಮ ತಂದೆ ತಾತ ಯಾರೇ ಇರಲಿ, ನಮಗಿಂತ ಹಿರಿಯರೆಲ್ಲ ನಮ್ಗೆ ಏನು ಹೇಳ್ಕೊಟ್ಟು ಹೋಗಿದ್ದಾರೆ ಅಂದರೆ, ನೈಋತ್ಯ ಮೂಲೆಯಲ್ಲಿ ಕಣಜ ಅಂತ ಮಾಡೋರು. ಅಂದರೆ ರಾಗಿ ಭತ್ತ ಎಲ್ಲ ಇಡೋದಕ್ಕೆ ನೈಋತ್ಯ ಮೂಲೆನ ಸೆಲೆಕ್ಟ್ ಮಾಡೋರು, ಬೇಳೆಕಾಳು ಎಲ್ಲ. ಏನಕ್ಕೆ ಅಂದರೆ ಅವ್ರು ಆ ರೀತಿ ಮಾಡ್ತಾ ಇದ್ದಿದ್ದು, ಮುಂದ್ ವರ್ಷಕ್ಕೆ ಮಳೆ ಬರುತ್ತೋ ಇಲ್ವೋ, ಅದಕ್ಕೆ ಮುಂದ್ ವರ್ಷಕ್ಕೆ ಮಳೆ ಬರುತ್ತೋ ಇಲ್ವೋ, ರೇಷನ್ ಖಾಲಿ ಆಗಬಾರ್ದು, ಮಕ್ಕಳಿದ್ದಾರೆ, ಫ್ಯಾಮಿಲಿ ಇದೆ, ರೇಷನ್ ಖಾಲಿ ಆಗ್ಬಿಟ್ರೆ ಮಳೆ ಬಂದಿಲ್ಲ ಅಂದರೆ ತೊಂದರೆ ಆಗ್ಬಿಡುತ್ತೆ ಅಂದ್ಬಿಟ್ಟು ಅವರು ನೈಋತ್ಯ ಮೂಲೆಯಲ್ಲಿ ನಮಗೆ ರೇಷನ್ ಎಲ್ಲ ಇಡಕ್ಕೆ ಹೇಳ್ತಾ ಇದ್ರು. ನೋಡಿ, ಇದೊಂದೇ ಅಲ್ಲ ವಾಯುವ್ಯ. ಇಲ್ಲಿ ನೋಡಿ, ಮಾಸ್ಟರ್ ಬೆಡ್ರೂಮಲ್ಲಿ ಇದು ವಾಯುವ್ಯ ನಮಗೆ, ಓಕೆನಾ. ಹಾಲಲ್ಲಿ ಇದು ವಾಯುವ್ಯ, ಅಡುಗೆ ಮನೆಯಲ್ಲಿ ಇದು ವಾಯುವ್ಯ, ಓಕೆನಾ. ನಮ್ಮ ಸೈಟ್ಗೆ ಇದು ವಾಯುವ್ಯ. ಈ ರೀತಿ ನೀವು ವಾಯುವ್ಯದಲ್ಲಿ ಏನಿಟ್ರು ಜಾಸ್ತಿ ಆಗ್ತದೆ. ನನಗೆ ಎಷ್ಟೋ ಜನ ತುಂಬ thanks ಅಂತ ಹೇಳಿದ್ದಾರೆ. ನಮಸ್ಕಾರ ವೀಕ್ಷಕರೇ, Daivaradhane Vastu ಚಾನಲ್ಗೆ ಸ್ವಾಗತ. ಯಾರೆಲ್ಲ ಫಸ್ಟ್ ಟೈಮ್ ನಮ್ಮ ವಿಡಿಯೋಗಳನ್ನ ನೋಡ್ತಾ ಇದ್ದೀರಾ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಬೆಲ್ ಬಟನ್ ಒತ್ತಿ. ನಾವು ಮಾಡೋ ಅಂಥ ಪ್ರತಿಯೊಂದು ವಿಡಿಯೋನೂ ನಿಮಗೆ ನೋಟಿಫಿಕೇಷನ್ ಮುಖಾಂತರ ಬರುತ್ತೆ. ಈ ಥರನೂ ಒಂದು ವಿಷಯ ಇದೆಯಾ, ಹೌದಲ್ವಾ, ನಮ್ಮ ಮನೇಲೂ ಈ ಥರ ಇದೆಯಲ್ವಾ, ಒಂದು ರೂಪಾಯಿ ಖರ್ಚಿಲ್ದಿರನೇ ನೀವು ಚೇಂಜ್ ಮಾಡ್ಕೊಬೋದು. ಮ್ಯಾಕ್ಸಿಮಮ್ ಅಂದರೆ ನಮಗೆ ಹಂಡ್ರೆಡ್ ಪರ್ಸೆಂಟ್ ಅಲ್ಲ, ಒಂದು ಇಪ್ಪತ್ತು ಪರ್ಸೆಂಟ್ ಚೇಂಜ್ ಮಾಡ್ಕೊಬೋದಲ್ವಾ. ನಾವು ಈಗಿರೋದಕ್ಕಿಂತ ನೆಕ್ಸ್ಟ್ ಇಪ್ಪತ್ತು ಪರ್ಸೆಂಟು ಅಡ್ವಾನ್ಸ್ ಆಗಿ ತುಂಬ ಒಳ್ಳೆ ಥರ ಇರ್ಬೋದಲ್ವಾ ಅಂತ ಈ ರೀತಿಯೂ ಒಂದು ಕಂಟೆಂಟ್ ಇದೆ ಅಂತ ನಿಮ್ಗೆ ಗೊತ್ತಾಗುತ್ತೆ. ಸೊ ನಾನು ಮುಂಚೆನೇ ಒಂದು ವಿಡಿಯೋ ಮಾಡಿದ್ದೆ ವಾಯುವ್ಯದ್ರ ಬಗ್ಗೆ. ಈ ವಾಯುವ್ಯದ್ರ ಬಗ್ಗೆ ನಮ್ಮ ಜನ ಭಾರಿ ಬುದ್ಧಿವಂತರು. ಏನಕ್ಕೆ ಅಂದರೆ ನಾನು ವಾಯುವ್ಯ ತುಂಬ ಶ್ರೇಷ್ಠವಾದ ಜಾಗ ಅಂತ ಹೇಳಿದ್ದೆ. ಹಾಗಾಗಿ ನಮ್ಮ ಜನಗಳು ಏನು ಮಾಡ್ತಾ ಇದ್ದಾರೆ ಅಂದರೆ, ಈಗ ನಾನು ಸೈಟ್ ವಿಸಿಟಿಂಗ್ ಹೋದಾಗೆಲ್ಲ ವಾಯುವ್ಯದಲ್ಲಿ ದೇವ್ರ ಮನೆ ಮಾಡ್ತಾ ಇದ್ದಾರೆ. ನಾನು ಏನಕ್ಕೆ ದೇವ್ರ ಮನೆ ವಾಯುವ್ಯದಲ್ಲಿ ಮಾಡಿದ್ದೀರಾ ಅಂತ ಕೇಳಿದಾಗ ಅವ್ರು ಹೇಳ್ತಾ ಇದ್ದಾರೆ, ಸರ್ ನೀವೇ ಅಲ್ವಾ ಹೇಳಿದ್ದು ಶ್ರೇಷ್ಠವಾದ ಜಾಗ ಅಂತ, ಹಾಗಾಗಿ ನಾನು ವಾಯುವ್ಯದಲ್ಲಿ ದೇವ್ರ ಮನೆ ಮಾಡಿದ್ದೀನಿ ಅಂತ ಹೇಳ್ತಾ ಇದ್ದಾರೆ. ಮತ್ತು ನನಗೀಗ ಸೈಟ್ ವಿಸಿಟಿಂಗ್ ಬರ್ತಾ ಇದ್ದಾವೆ, ತುಂಬ ಬರ್ತಾ ಇದ್ದಾವೆ. ಅದರಲ್ಲಿ ಎಲ್ಲ ನೋಡಿದ್ರೂ ವಾಯುವ್ಯದಲ್ಲಿ ದೇವ್ರ ಮನೆ ಮಾಡಿಸಿದ್ದಾರೆ. ನನಗೆ ಏನಕ್ಕೆ ಸರ್ ಈ ಥರ ಮಾಡಿಸಿದ್ದೀರಾ ಅಂದರೆ, ನೀವೇ ಅಲ್ವಾ ಸರ್ ಹೇಳೋದು ಶ್ರೇಷ್ಠ ಅಂತ, ಅದಕ್ಕೆ ಒಳ್ಳೆ ಜಾಗ ಅಂದ್ಬಿಟ್ಟು ನಾನು ವಾಯುವ್ಯದಲ್ಲಿ ದೇವ್ರ ಮನೆ ಮಾಡಿದ್ದೀನಿ ಅಂತ ಹೇಳ್ತಾ ಇದ್ದೀರಾ. ನೋಡಿ, ಪೂರ್ವ, ಪಶ್ಚಿಮ, ಉತ್ತರ, ದಕ್ಷಿಣ, ಈಶಾನ್ಯ, ಆಗ್ನೇಯ, ವಾಯುವ್ಯ, ನೈಋತ್ಯ. ಈ ಹಾಲ್ಗೆ ಇದು ವಾಯುವ್ಯ. ಇಲ್ಲಿ ಎಲ್ಲ ದೇವ್ರ ಮನೆ ಕೊಡ್ತಾ ಇದ್ದೀರಾ. ನೀವು ಕೊಡಿ, ಕೊಡಬಾರ್ದು ಅಂತಲ್ಲ, ಆದರೆ ಅದ್ರ ಬಗ್ಗೆ ನಿಮಗೆ ಪೂರ್ತಿ ಮಾಹಿತಿ ಇರಲಿ. ವಾಯುವ್ಯದಲ್ಲಿ ನಾವು ಯಾವುದೇ ರೂಮಲ್ಲಾಗಲಿ ಅಲ್ಲಿ ಏನು ಇಡ್ತೀರಾ ಜಾಸ್ತಿ ಆಗ್ತಾ ಇರ್ತದೆ. ಈಗ ನಾನು ಮೊನ್ನೆ ಒಂದು ಎಚ್ ಎಸ್ ಆರ್ ಲೇಔಟಲ್ಲಿ ಸೈಟ್ ವಿಸಿಟಿಂಗ್ ಹೋಗಿದ್ದೆ. ಆ ಮನೇಲಿ ಅವ್ರಿಗೆ ಇಬ್ರಿಗೆ ಅವಳಿ ಜವಳಿ ಮಕ್ಕಳು, ಒಂದು ನಾಲ್ಕರಿಂದ ಆರು ವರ್ಷ ಇರ್ಬೋದು ಅವ್ರಿಗೆ. ಅವ್ರ ಕೈಯಲ್ಲಿ ನೋಡಿದ್ರೆ ಗಣಪತಿ ವಿಗ್ರಹಗಳನ್ನ ಇಟ್ಕೊಂಡು ಆಟ ಆಡ್ತಾ ಇದ್ದಾರೆ. ನೋಡಿದ್ರೆ ಇಲ್ಲಿ ಶೋಕೇಶಲ್ಲಿ ಗಣಪತಿ ವಿಗ್ರಹ ಇತ್ತು. ನಾನು ತಗ್ಗಿಸ್ತಾ ಇದ್ರು, ಏನಕ್ಕೆ ಇಲ್ಲಿ ಇಟ್ಟಿದ್ದೀರಾ ಅಂತ. ಅವ್ರು ಹೇಳಿದ್ರು, ಸರ್ ನನಗೆ ಗಣಪತಿ ಅಂದರೆ ತುಂಬ ಇಷ್ಟ, ಎಲ್ಲೋದ್ರೂ ಗಣೇಶನ ವಿಗ್ರಹಗಳು ತರ್ತಾ ಇರ್ತೀನಿ ಅಂತ. ಅವ್ರ ಮನೇಲಿ ಹುಡುಕಿದ್ರೆ ಹದಿನಾಲ್ಕು ವಿಗ್ರಹ ಇತ್ತು.
ಹಾಗಾಗಿ ನೀವು ದೇವ್ರ ಮನೆಯಲ್ಲಿ ಮಾಡಿ, ಬೇಡ ಅಂತ ನಾನು ಹೇಳಲ್ಲ. ಅಲ್ಲಿ ದೇವ್ರ ಫೋಟೋ ಇಟ್ಟಾಗ ಮನೆ ತುಂಬ ಬರೀ ದೇವ್ರ ಫೋಟೋನೇ ಆಗ್ತಾ ಇರ್ತವೆ. ಹಾಗಾಗಿ ನಾನು ಶ್ರೇಷ್ಠ ಅಂದ ತಕ್ಷಣ ಅದನ್ನು ಒಳ್ಳೇದಕ್ಕೆ ಬಳಸ್ಕೊಳ್ಳಿ. ದೇವ್ರ ಮನೆಯೂ ಒಳ್ಳೇದು ಬೇಡ ಅಂತಲ್ಲ, ಆದರೆ ಅದಕ್ಕಿಂತ ಒಳ್ಳೇದು ಇನ್ನೇನೋ ಇದೆ, ನಮಗೆ ಇನ್ನೇನೋ ಬೇಕಾಗಿದೆ, ಅದನ್ನು ಅಲ್ಲಿ ಬಳಸ್ಕೊಳ್ಳಿ. ಈಗ ಮೊನ್ನೆ ಒಬ್ರು ಕೇಳ್ತಿದ್ರು, ಸರ್ ನಾನೊಂದು ಲಕ್ಷ್ಮೀ ಫೋಟೋ ಇಟ್ಬಿಡ್ತೀನಿ ಸರ್, ಲಕ್ಷ್ಮೀ ಫೋಟೋ ಇಟ್ಬಿಟ್ರೆ ದುಡ್ಡು ಜಾಸ್ತಿ ಬಂದ್ಬಿಡುತ್ತೆ ಸರ್ ಅಂತ. ನಾನು ಹೇಳ್ತಿದ್ದೆ, ದಡ್ಡ, ಲಕ್ಷ್ಮೀ ಫೋಟೋ ಇಟ್ಟರೆ ಮನೆ ತುಂಬ ಲಕ್ಷ್ಮೀ ಫೋಟೋ ಅಥವಾ ದುಡ್ಡು ಇಡೋಲ್ಲಿ ದುಡ್ಡು ಜಾಸ್ತಿ ಆಗ್ತದೆ ಅಂತ. ಈಗ ನಾನು ಲಾಸ್ಟ್ ಟೈಮ್ ವಿಡಿಯೋ ಮಾಡಿದಾಗ ವಾಯುವ್ಯದ ಬಗ್ಗೆ ಮಾಡಿದ್ದೆ, ಅದು ಒಂದು ಎರಡು ಲಕ್ಷ ಚಿಲ್ಲರೆ ವ್ಯೂಸ್ ಆಗಿದೆ. ಅದರಲ್ಲಿ ಸಾವಿರಾರು ಕಮೆಂಟ್ಸ್ ಬಂದಿದೆ. ಏನು ಹೇಳ್ತಾರೆ ಅವರು ಅಂದರೆ, ಹೌದು ಸರ್ ಇಲ್ಲಿ ವಾಯುವ್ಯದಲ್ಲಿ ಏನಿಟ್ಟರೆ ಜಾಸ್ತಿ ಆಗಿದೆ ನಮ್ಮ ಮನೆಯಲ್ಲಿ ಅಂತ. ಇನ್ನು ಕೆಲವರು ಹೇಳ್ತಾರೆ ವಾಯುವ್ಯದಲ್ಲಿ ಕಾರ್ ಪಾರ್ಕಿಂಗ್ ಮಾಡಿದ್ದೀರಿ ಸರ್, ನಮ್ಮ ಮನೆಯಲ್ಲಿ ವೆಹಿಕಲ್ ಜಾಸ್ತಿ ಆಗ್ತಾ ಇದೆ ಅಂತ. ಇನ್ನು ಕೆಲವ್ರು ಹೇಳಿದ್ದೀರಾ ಸರ್ ಅಲ್ಲಿ ಸ್ಲಿಪ್ಪರ್ ಇದೆ, ಸ್ಲಿಪ್ಪರ್ ಜಾಸ್ತಿ ಆಗಿದೆ ಅಂತ. ಇನ್ನು ಕೆಲವ್ರು ಹೇಳ್ತಾರೆ ಸರ್ ಇಲ್ಲಿ ವಾಯುವ್ಯದಲ್ಲಿ ಬಾತ್ರೂಮ್ ಇದೆ, ಎಲ್ಲಿಡೋದು ನಾವು ಅಂತ. ಓಕೆನಾ, ಸಾವಿರಾರು ಕಮೆಂಟ್ಸ್ ಇದೆ. ಇನ್ನು ಕೆಲವ್ರು ಹೇಳ್ತಾರೆ ಸರ್ ಅಲ್ಲಿ ನಾನು ವೇಸ್ಟೇಜ್ ಹಾಕಿದ್ದೀನಿ, ವೇಸ್ಟೇಜ್ ಜಾಸ್ತಿ ಆಗ್ಬಿಟ್ಟಿದೆ ಅಂತ. ಮೊನ್ನೆ ಒಬ್ರು ಫೋನ್ ಮಾಡಿ ಕೇಳ್ತಿದ್ರು ನನಗೆ, ಸರ್ ನನಗೆ ಒಂದು ಬೋರ್ವೆಲ್ದು ಮೋಟ್ರ್ ತಂದಿಟ್ಟೆ, ಮೂರು ಆಗಿದ್ದಾವೆ, ನನಗೆ ನಿಮ್ಮ ವಿಡಿಯೋ ನೋಡಿದ್ಮೇಲೆ ಅರ್ಥ ಆಗ್ತಾ ಇದೆ ಅಂತ. ಅದಕ್ಕೂ ಮುಂಚೆ ಒಬ್ರು ಮಾಡಿದ್ರು, ಸರ್ ಇಲ್ಲಿ ತೆಂಗಿನಕಾಯಿ ಹಾಕ್ತಾ ಇದ್ರಿ, ನಾವು ತುಂಬ ಇರೋದು ಮನೇಲಿ ತೆಂಗಿನಕಾಯಿ, ಅಲ್ಲಿಂದ ಎಲ್ಲ ಕ್ಲೀನ್ ಮಾಡಿಬಿಟ್ಟು ನಾನು ತೋಟದಿಂದ ಸೇಲ್ ಮಾಡಕ್ಕೆ ಕೊಡ್ತಾ ಇದ್ದೀನಿ, ಇವಾಗ ನನ್ನ ಮನೆಗೆ ತೆಂಗಿನಕಾಯಿ ಇಲ್ಲ, ನಿಮ್ಮ ವಿಡಿಯೋ ನೋಡಿದ್ಮೇಲೆ ಅರ್ಥ ಆಯಿತು ಅಂತ. ಇನ್ನು ಕೆಲವರು ಸರ್ ಇಲ್ಲಿ ಟಾಯ್ಲೆಟ್ ರೂಮ್ ಇದೆ, ಇಲ್ಲಿ ಎಲ್ಲಿಡೋದು ಅಂತ. ನೋಡಿ ಇಲ್ಲಿ ವಾಯುವ್ಯ ಅಂದರೆ ಇದು ನೋಡ್ರಿ, ಪೂರ್ವ ಪಶ್ಚಿಮ ಉತ್ತರ ದಕ್ಷಿಣ, ನಾರ್ತ್ ವೆಸ್ಟ್ ಕಾರ್ನರಲ್ಲಿ ಏನು ಇಡ್ತೀರಾ ಜಾಸ್ತಿ ಆಗ್ತಾ ಇರ್ತದೆ. ಎಷ್ಟೋ ಜನ ಸರ್ ನನಗೆ ಫೋನ್ ಮಾಡಿ ಹೇಳಿದ್ದಾರೆ, ಸರ್ ನಾನು ಟ್ಯಾಬ್ಲೆಟ್ಸ್ ಇಡ್ತಾ ಇದ್ದೀನಿ, ನನ್ನ ರೂಮಲ್ಲಿ ಟ್ಯಾಬ್ಲೆಟ್ಸ್ ಜಾಸ್ತಿ ಆಗ್ಬಿಟ್ಟಿದೆ, ಅಂದರೆ ಒಂದ್ಕೊಂದು ಒಂದ್ಕೊಂದು ಕಾಯಿಲೆ ಹುಷಾರಿಲ್ದಿದ್ದಂಗೆ ಆಗ್ತಾ ಇರುತ್ತೆ, ನಿಮ್ಮ ವಿಡಿಯೋ ನೋಡಿದ್ಮೇಲೆ ಅರ್ಥ ಆಯಿತು ನನಗೆ ಅಲ್ಲಿ ಟ್ಯಾಬ್ಲೆಟ್ಸ್ ಇಡಬಾರ್ದು ಅಂತ. ನೋಡಿ ಇದೊಂದೇ ಅಲ್ಲ ವಾಯುವ್ಯ, ಇಲ್ಲಿ ನೋಡಿ ಮಾಸ್ಟರ್ ಬೆಡ್ರೂಮಲ್ಲಿ ಇದು ವಾಯುವ್ಯ ನಮಗೆ, ಓಕೆನಾ. ಹಾಲಲ್ಲಿ ಇದು ವಾಯುವ್ಯ, ಅಡುಗೆ ಮನೆಯಲ್ಲಿ ಇದು ವಾಯುವ್ಯ, ಓಕೆನಾ. ನಮ್ಮ ಸೈಟ್ಗೆ ಇದು ವಾಯುವ್ಯ. ಈ ರೀತಿ ನೀವು ವಾಯುವ್ಯದಲ್ಲಿ ಏನಿಟ್ರು ಜಾಸ್ತಿ ಆಗ್ತದೆ. ನನಗೆ ಎಷ್ಟೋ ಜನ ತುಂಬ thanks ಅಂತ ಹೇಳಿದ್ದಾರೆ. ಏನಕ್ಕೆ ಅಂದರೆ ಅವ್ರಿಗೆ ಗೊತ್ತಿಲ್ಲ, ಪಾಪ ಮೆಡಿಸನ್ ಇಡ್ತಾರೆ, ಅಲ್ಲೊಂದು ಟೇಬಲ್ ಇರ್ತದೆ, ಟೇಬಲ್ ಮೇಲೆ ವಾಯುವ್ಯದಲ್ಲಿ ಮೆಡಿಸನ್ ಇಡ್ತಾರೆ, ಒಂದಕ್ಕೆ ನಾಲ್ಕು ಪ್ರಾಬ್ಲಮ್ ಜಾಸ್ತಿ ಆಗ್ತದೆ. ಹಾಗಾಗಿ ವಾಯುವ್ಯ ಎಷ್ಟು ಒಳ್ಳೆಯದೋ ಅಷ್ಟು ಕೆಟ್ಟದ್ದು. ಹಾಗಾಗಿ ಅದನ್ನು ತುಂಬ ಜೋಪಾನವಾಗಿ ನೋಡ್ಕೊಬೇಕು ನಾವು. ನನ್ನ ಮನೆ ಒಂದು ಗೃಹ ಪ್ರವೇಶಕ್ಕೆ ಹೋಗಿದ್ದೆ, ಅವರು ಸ್ಯಾರಿ ಸೇಲ್ ಮಾಡ್ತಾರೆ. ಅವ್ರು ಯಾವ ರೀತಿ ಮಾಡಿದ್ದಾರೆ ಅಂದರೆ ನೋಡ್ರಿ, ಅಗ್ನಿ ಮೂಲೆಯಲ್ಲಿ ಲಿಫ್ಟ್ ಇತ್ತು. ಯಾವುದೇ ಕಾರಣಕ್ಕೂ ಕಾರ್ನರ್ಗಳಲ್ಲಿ ಲಿಫ್ಟ್ ಕೊಡಬೇಡಿ. ಅಗ್ನಿಮೂಲೆ ಆಗಿರ್ಬೋದು, ಈಶಾನ್ಯ, ವಾಯುವ್ಯ, ನೈಋತ್ಯ ಮೂಲೆಯಲ್ಲಿ ಯಾವುದೇ ಕಾರ್ನರಲ್ಲೂ ಲಿಫ್ಟ್ನ ನಾವು ಮಾಡಬಾರ್ದು. ನೆಕ್ಸ್ಟ್ ಬಂದು ಅವರು ವ್ಯಾಪಾರ ಮಾಡೋದಲ್ವಾ, ಏನೋ ಸೀರೆಗಳನ್ನ ಹೋಲ್ಸೇಲಲ್ಲಿ ಸೇಲ್ ಮಾಡೋದು. ಅಲ್ಲಿ ಒಳಗಡೆ ಹೋದಾಗ ನನಗೆ ನೋಡಿ ವಾಯುವ್ಯದಲ್ಲಿ ಅವ್ರದ್ದು ಆಫೀಸ್, ವಾಯುವ್ಯದಲ್ಲಿ ಅವ್ರದ್ದು ಆಫೀಸ್ ಮಾಡಿದ್ದಾರೆ. ನೈಋತ್ಯದಲ್ಲಿ ರೇಷ್ಮೆ ಸೀರೆ ಡೆಮೋ ತೋರಿಸೋದಕ್ಕೆ ನೋಡ್ರಿ ಈ ಥರ ಪೂರ್ತಿ ಶೆಲ್ಫ್ ಹಾಕ್ಬಿಟ್ಟಿದ್ದಾರೆ.
ನೈಋತ್ಯ ಮೂಲೆಯಲ್ಲಿ ದಕ್ಷಿಣಕ್ಕೆ ಪಶ್ಚಿಮಕ್ಕೆ ಪೂರ್ತಿ ಶೆಲ್ಫ್ ಹಾಕಿ, ಇಲ್ಲಿ ಬಂದವ್ರಿಗೆ ಹೋಲ್ಸೇಲ್ ಬಂದವ್ರಿಗೆ ಫಸ್ಟ್ ಆಫೀಸ್ಗೆ ಬರೋದು, ಆಫೀಸಿಂದ ಈ ಕಡೆ ಒಂದು ಇನ್ನೊಂದು ಆಫೀಸ್ ಥರ ಇದೆ, ಒಂದು ರೂಮ್ ಥರ ಇದೆ. ಇಲ್ಲಿಗೆ ಬಂದಾಗ ಇಲ್ಲಿ ರೇಷ್ಮೆ ಸೀರೆ ಎಲ್ಲ ಡಂಪ್ ಮಾಡಿದ್ದಾರೆ, ಎಲ್ಲ ತೋರ್ಸೋದಕ್ಕೆ ಇದು ಮಾಡಿದ್ದಾರೆ. ನಿಮಗೆ ಗೊತ್ತಿರಲಿ, ನಮ್ಮ ಹಿರಿಯರು, ನಮ್ಮ ತಂದೆ ತಾತ ಯಾರೇ ಇರಲಿ, ನಮಗಿಂತ ಹಿರಿಯರೆಲ್ಲ ನಮ್ಗೆ ಏನು ಹೇಳ್ಕೊಟ್ಟು ಹೋಗಿದ್ದಾರೆ ಅಂದರೆ, ನೈಋತ್ಯ ಮೂಲೆಯಲ್ಲಿ ಕಣಜ ಅಂತ ಮಾಡೋರು. ಅಂದರೆ ರಾಗಿ ಭತ್ತ ಎಲ್ಲ ಇಡೋದಕ್ಕೆ ನೈಋತ್ಯ ಮೂಲೆನ ಸೆಲೆಕ್ಟ್ ಮಾಡೋರು, ಬೇಳೆಕಾಳು ಎಲ್ಲ. ಏನಕ್ಕೆ ಅಂದರೆ ಅವ್ರು ಆ ರೀತಿ ಮಾಡ್ತಾ ಇದ್ದಿದ್ದು, ಮುಂದ್ ವರ್ಷಕ್ಕೆ ಮಳೆ ಬರುತ್ತೋ ಇಲ್ವೋ, ಅದಕ್ಕೆ ಮುಂದ್ ವರ್ಷಕ್ಕೆ ಮಳೆ ಬರುತ್ತೋ ಇಲ್ವೋ, ರೇಷನ್ ಖಾಲಿ ಆಗಬಾರ್ದು, ಮಕ್ಕಳಿದ್ದಾರೆ, ಫ್ಯಾಮಿಲಿ ಇದೆ, ರೇಷನ್ ಖಾಲಿ ಆಗ್ಬಿಟ್ರೆ ಮಳೆ ಬಂದಿಲ್ಲ ಅಂದರೆ ತೊಂದರೆ ಆಗ್ಬಿಡುತ್ತೆ ಅಂದ್ಬಿಟ್ಟು ಅವರು ನೈಋತ್ಯ ಮೂಲೆಯಲ್ಲಿ ನಮಗೆ ರೇಷನ್ ಎಲ್ಲ ಇಡಕ್ಕೆ ಹೇಳ್ತಾ ಇದ್ರು. ಈಗ ನಾವು ಸ್ವಲ್ಪ ತಲೆಗೆ ಬುದ್ಧಿ ಕೊಡಬೇಕು, ಅಂದರೆ ಸ್ವಲ್ಪ ಯೋಚನೆನ ವಿಭಿನ್ನವಾಗಿ ಮಾಡಬೇಕು. ಏನಕ್ಕೆ ಅಂದರೆ ನೋಡ್ರಿ, ವಾಯುವ್ಯದಲ್ಲಿ ಅವ್ರು ಕೂತ್ಕೊಂಡ್ರು, ನೈಋತ್ಯದಲ್ಲಿ ರೇಷ್ಮೆ ಸೀರೆ ಸ್ಟಾಕ್ ಹಾಕಿದ್ರು. ನಾನು ಹೇಳ್ದಾಗೆ ನೈಋತ್ಯದಲ್ಲಿ ಏನಿರುತ್ತೆ ಅದು ಖಾಲಿ ಆಗೋದಿಲ್ಲ, ಅಲ್ಲೇ ಇರುತ್ತೆ. ನೀವು ಮನೆಯಲ್ಲಿ ರೇಷನ್ ಇಡಬೇಕಾ, ನೈಋತ್ಯದಲ್ಲಿ ಇಡಿ, ತುಂಬ ಒಳ್ಳೆಯದು. ಆದರೆ ವ್ಯಾಪಾರ ಮಾಡೋ ಸ್ಥಳದಲ್ಲಿ ನೈಋತ್ಯದಲ್ಲಿ ಇಡಬಾರ್ದು. ಏನಕ್ಕೆ ಅಂದರೆ ನೈಋತ್ಯದಲ್ಲಿ ಇಟ್ಟಿದ್ದು ಇಲ್ಲೇ ಇರುತ್ತೆ. ಈಗ ಇವರು ಲಕ್ಷಾಂತರ ರೂಪಾಯಿ ಸಂಪ ಕೆಲಸ ಮಾಡಿಬಿಟ್ಟು ಇನ್ವೆಸ್ಟ್ಮೆಂಟ್ ಮಾಡಿಬಿಟ್ಟು ರೇಷ್ಮೆನೆಲ್ಲ ರೆಡಿ ಮಾಡಿಬಿಟ್ಟು ರೇಷ್ಮೆ ಸೀರೆ ರೆಡಿ ಮಾಡಿಬಿಟ್ಟು ನೈಋತ್ಯದಲ್ಲಿ ಇಟ್ಬಿಟ್ರೆ ಅಲ್ಲಿ ಸೇಲ್ ಆಗೋದಿಲ್ಲ, ಅಲ್ಲೇ ಇರುತ್ತೆ. ಅದೇ ನೀವು ವಾಯುವ್ಯದಲ್ಲಿ ಇಡಿ, ತುಂಬ ಚೆನ್ನಾಗಿ ಸೇಲ್ ಆಗ್ತದೆ. ವಾಯುವ್ಯದಲ್ಲಿ ಇವತ್ತು ನೀವು ನಾಲ್ಕು ಇಟ್ಟರೆ ಎಂಟು ಆಗ್ತದೆ, ಹನ್ನೆರಡು ಆಗ್ತದೆ, ಹದಿನಾಲ್ಕು ಆಗ್ತದೆ, ಆ ರೀತಿ ಜಾಸ್ತಿ ಆಗ್ತಾ ಇರ್ತದೆ, ಹೋಗ್ತಾ ಇರ್ತದೆ. ವಾಯುವ್ಯದಲ್ಲಿ ನಾವು ಯಾವುದೇ ಒಂದು ಫ್ಯಾಕ್ಟ್ರಿ ಇರ್ಬೋದು ಅಥವಾ ಒಂದು ಪ್ರೊವಿಷನ್ ಸ್ಟೋರ್ ಇರ್ಬೋದು, ಏನೇ ಇರ್ಬೋದು, ವಾಯುವ್ಯದಲ್ಲಿ ಏನಿರುತ್ತೆ ಅದು ಜಾಸ್ತಿ ಆಗ್ತಾ ಇರ್ತದೆ. ಅರ್ಥ ಮಾಡ್ಕೊಳ್ಳಿ. ನಾನೊಂದು ಗ್ರಾನೈಟ್ ಫ್ಯಾಕ್ಟ್ರಿಗೆ ಯಾವಾಗ ವಿಸಿಟ್ ಹೋಗ್ತೀನಿ, ಅವರು ನೈಋತ್ಯದಲ್ಲಿ ನಾನು ಏನು ಮಾಡಿದ್ದೀನಿ ಅಂದರೆ, ಇಲ್ಲಿ ಒಂದು ಅರವತ್ತಡಿ ಹೈಟ್ಗೆ ಒಂದು ದಿಮ್ಮೆ ಮೇಲೆ ಒಂದು ದಿಮ್ಮೆ, ಒಂದು ದಿಮ್ಮೆ ಮೇಲೆ ಒಂದು ದಿಮ್ಮೆ ಫುಲ್ ಹೈಟಿಗೆ ಜೋಡಿಸ್ಬಿಟ್ಟಿದ್ದೀನಿ ನೈಋತ್ಯದಲ್ಲಿ. ವಾಯುವ್ಯದಲ್ಲಿ ಅವ್ರಿಗೆ ವೇಸ್ಟೇಜ್ ಹಾಕೊಂಡಿದ್ರು. ಯಾವಾಗ ವಾಯುವ್ಯದಲ್ಲಿ ವೇಸ್ಟ್ ಹಾಕಿದ್ರೆ ಕಟಿಂಗ್ ಪೀಸ್ ವೇಸ್ಟ್ ಪೀಸ್ ಹಾಕೊಂಡಿದ್ರು, ಯಾವಾಗ ವಾಯುವ್ಯದಲ್ಲಿ ವೇಸ್ಟ್ ಪೀಸ್ ಹಾಕೊಂಡಿದ್ರು ಅದೇ ಜಾಸ್ತಿ ಆಗ್ಬಿಟ್ಟಿತ್ತು. ಈಗ ಇದನ್ನೆಲ್ಲ ತೆಗೆದುಬಿಟ್ಟು ನೈಋತ್ಯದಲ್ಲಿ ಹಾಕ್ಸಿ ಇಲ್ಲಿ ರೆಡಿ ಇರೋ ಪೀಸ್ನ ವಾಯುವ್ಯದಲ್ಲಿ ಇಡಿಸ್ತಾ ಇದ್ದೀನಿ. ಈಗ ಅವ್ರಿಗೆ ಆರ್ಡರ್ ಜಾಸ್ತಿ ಆಗ್ತಾ ಇದೆ, ಬೇಗ ಬೇಗ ಖಾಲಿ ಆಗ್ತಾ ಇದೆ. ವಾಯುವ್ಯ ಅಷ್ಟು ಒಳ್ಳೆ ಜಾಗ ಇನ್ನೊಂದಿಲ್ಲ, ಅದರಷ್ಟು ಕೆಟ್ಟ ಜಾಗ ಇನ್ನೊಂದಿಲ್ಲ. ನಾವು ಹೆಂಗೆ ಬಳಸ್ಕೊಂತೀರೋ ಹಂಗೆ ಬರ್ತಾ ಇರುತ್ತೆ. ಈಗ ದೊಡ್ಡ ದೊಡ್ಡ ಅಂಗಡಿಗಳವರೆಲ್ಲ ಏನು ಮಾಡ್ತಾರೆ, ನೀವು ಇಲ್ಲಿ ಇಟ್ಕೊಂಡ್ಬಿಡ್ತೀರಾ, ಗೋಡನ್ ಬೇಕಾಗುತ್ತೆ ಇನ್ನೊಂದು. ನೋಡ್ರಿ, ಇದು ಪೂರ್ತಿ ಅಂಗಡಿ ಅಂತ ಇಟ್ಕೊಳ್ಳೋಣ, ಗೋಡನ್ ಬೇಕಾಗುತ್ತೆ. ಅವಾಗ ಏನು ಮಾಡ್ತಾರೆ, ಈ ನೈಋತ್ಯದಲ್ಲಿ ಇರೋದು ಇನ್ನೊಂದು ಯಾವುದಾದ್ರೂ ರೂಮ್ನ ಬಾಡಿಗೆಗೆ ತೊಗೊತಾರೆ. ನೈಋತ್ಯ ರೂಮನ್ನು ತೊಗೊಂಬೇಡಿ ಬಾಡಿಗೆಗೆ, ಅಲ್ಲಿರೋಂಥ ಮೆಟೀರಿಯಲ್ ಖಾಲಿ ಆಗಲ್ಲ. ಹಾರ್ಡ್ವೇರ್ ಅಂಗಡಿಯವರು, ಸಿಮೆಂಟ್ ಅಂಗಡಿಯವರು ಎಲ್ಲ ಹಂಗೆ ಮಾಡೋದು. ಇಲ್ಲಿ ಏನಿರುತ್ತೆ, ನೈಋತ್ಯ ಮೂಲೆಗೆ ಹೋಗ್ಬಿಡೋದು, ಭಾರ ಹಾಕಬೇಕು ಅಂತ. ಭಾರ ಹಾಕಬೇಕು ನಿಜ, ಆದರೆ ಅಲ್ಲಿರೋದು ಸೇಲ್ ಆಗೋದಿಲ್ಲ. ವಿಭಿನ್ನವಾಗಿ ಯೋಚನೆ ಮಾಡಿ ನೋಡಿ. ವಾಯುವ್ಯದಲ್ಲಿರೋ ಅಂತ ಇನ್ನೊಂದು ರೂಮ್ ತೊಗೊಳ್ಳಿ ನಿಮ್ಗೆ ಗೋಡನ್ ಬೇಕಾದರೆ. ವಾಯುವ್ಯದಲ್ಲಿ ಏನಿರುತ್ತೆ ಅದು ಬೇಗ ಬೇಗ ಜಾಸ್ತಿ ಆಗ್ತಾ ಇರ್ತದೆ, ಖಾಲಿ ಆಗ್ತಾ ಇರ್ತದೆ. ಇವಾಗ ಒಂದು ಅವ್ರು ಏನು ಮಾಡ್ತಾರೆ, ಒಂದು ಸಾವಿರ ಮೂಟೆ ಸಿಮೆಂಟ್ ತರಿಸಿದ್ರು ಅಂತ ಇಟ್ಕೊಳ್ಳಿ, ಬೇಗ ಖಾಲಿ ಆಯ್ತು ಅಂದ್ರೆ ಏನು ಮಾಡ್ತೀರಾ, ಒಂದೂವರೆ ಸಾವಿರ ಆರ್ಡರ್ ಕೊಡ್ತೀರಾ. ಹಾಗಾಗಿ ವಾಯುವ್ಯದಲ್ಲಿ ಯಾರೇ ಬಿಸ್ನೆಸ್ ವ್ಯಾಪಾರ ಮಾಡೋರು ವಾಯುವ್ಯದಲ್ಲಿ ನೀವು ಬೇಕು ಬೇಕು ಬೇಕಿದ್ರೆ ನಿಮ್ಮ ಪ್ರೊವಿಷನ್ ಸ್ಟೋರಲ್ಲಾಗಲಿ, ನಿಮ್ಮ ಹಾರ್ಡ್ವೇರ್ ಅಂಗಡಿಯಲ್ಲಾಗಲಿ ನೋಡಿ, ವಾಯುವ್ಯದಲ್ಲಿ ಏನಿರುತ್ತೆ ಅದು ನಿಮಗೆ ಬೇಗ ಖಾಲಿ ಆಗ್ತಾ ಇರ್ತದೆ. ನಿಮ್ಮ ನಿಮ್ಮ ಅಂಗಡಿಗಳಲ್ಲಿ ನೀವೇ ನೋಡ್ಕೊಳ್ಳಿ. ನನಗೆ ಮೊನ್ನೆ ಒಬ್ರು ಚಿಕ್ಕಪೇಟೆಯಲ್ಲಿ ಕರೆಸಿದ್ರು ಅವರು, ಅವ್ರದ್ದು ಸಿಮೆಂಟ್ ಅಂಗಡಿ ಇದೆ. ಅವರು ಏನಂದ್ರೆ ರಾತ್ರಿ ಎಲ್ಲ ಕರಿತಾ ಇರ್ತಾರಂತೆ ಸಿಮೆಂಟ್ ಬೇಕು ಅಂತ. ಯಾಕಂದ್ರೆ ಚಿಕ್ಕಪೇಟೆಯಲ್ಲಿ ಓಡಾಡೋಕ್ಕಾಗಲ್ಲ, ರಾತ್ರಿ ಹೊತ್ತಲ್ಲೇ ಕೆಲಸ ನಡೆಯೋದು. ಸರ್ ನಿದ್ದೆ ಮಾಡಕ್ ಬಿಡಲ್ಲ ಸರ್, ನಿಮ್ಮ ವಿಡಿಯೋ ನೋಡಿ ನಂಗೆ ತುಂಬ ಖುಷಿ ಆಯಿತು, ನಾನು ತುಂಬ ಚೆನ್ನಾಗಿದ್ದೀನಿ ಅಂದರೆ ಈ ಸಿಮೆಂಟ್ ಅಂಗಡಿ ವಾಯುವ್ಯದಲ್ಲಿ ಅವ್ರು ಸಿಮೆಂಟ್ ಡಂಪ್ ಮಾಡ್ತಾ ಇದ್ದಾರೆ, ರಾತ್ರಿ ಎಲ್ಲ ಎಬ್ಬಿಸ್ತಾರಂತೆ ಬಂದು ಸಿಮೆಂಟ್ ಬೇಕು ಸಿಮೆಂಟ್ ಬೇಕು ಅಂತ. ಹಾಗಾಗಿ ವ್ಯಾಪಾರ ಮಾಡೋರು ಎಲ್ಲರೂ ನೈಋತ್ಯ ಮೂಲೆಯಲ್ಲೇ ಮಾಡ್ತಾ ಇದ್ದೀರಾ. ನೈಋತ್ಯ ಮೂಲೆಯಲ್ಲಿ ಮಾಡಬೇಡಿ, ಅಂದರೆ ಅಲ್ಲಿ ಜಾಸ್ತಿ ಮೆಟೀರಿಯಲ್ ಇಡಬೇಡಿ, ಅಲ್ಲಿ ಇಟ್ಟಿರೋ ಅಂಥದ್ದು ಖಾಲಿ ಆಗಲ್ಲ. ವಾಯುವ್ಯದಲ್ಲಿ ಇಡ್ತಾ ಬನ್ನಿ, ವಾಯುವ್ಯದಲ್ಲಿ ಇಟ್ಟಿದ್ದು ಬೇಗ ಬೇಗ ಖಾಲಿ ಆಗ್ತಾ ಇರ್ತದೆ, ಅಂದರೆ ಜಾಸ್ತಿ ಆಗ್ತಾ ಇರ್ತದೆ, ಖಾಲಿ ಆಗ್ತಾ ಇರ್ತದೆ, ಮತ್ತೆ ಜಾಸ್ತಿ ಸೇರ್ತಾ ಇರ್ತದೆ. ಇನ್ನು ಕೆಲವ್ರು ಏನು ಮಾಡ್ತೀರಾ, ಸರ್ ನಾವು ಮನೆ ಕಟ್ತಾ ಇದ್ದೀರಿ, ಮೆಟೀರಿಯಲ್ ಎಲ್ಲಿ ತೊಗೊಬೇಕು ಅಂದರೆ ಮೆಟೀರಿಯಲ್ ನಮ್ಮ ಜಾಗದಲ್ಲಿ ಯಾವ ದಿಕ್ಕಲ್ಲಿ ಹಾಕಬೇಕು ಅಂತ ಕೇಳ್ತೀರಾ. ನೋಡ್ರಿ, ಇಲ್ಲಿ ನೈಋತ್ಯದಲ್ಲಿ ಪಕ್ಕ ಸೈಟು ರೋಡ ಏನೋ ಇರುತ್ತವ, ಆ ನೈಋತ್ಯದಲ್ಲಿ ಲೇಬರ್ ಶೆಡ್ ಮಾಡಿ. ಯಾಕೆಂದರೆ ಲೇಬರು ಚೇಂಜ್ ಆಗಲ್ಲ. ಕೆಲವ್ರು ಏನು ಮಾಡ್ತಾರೆ, ಲೇಬರ್ ಶೆಡ್ನ ವಾಯುವ್ಯದಲ್ಲಿ ಮಾಡ್ತಾರೆ. ಅವ್ರು ಓಡಾಗ್ತಾ ಇರ್ತಾರೆ, ಅಂದರೆ ಖಾಲಿ ಆಗ್ಬೇಕು, ಅವರು ಖಾಲಿ ಓಡೋಗ್ತಾ ಇರ್ತಾರೆ. ಹಾಗಾಗಿ ನೈಋತ್ಯ ಮೂಲೆಯಲ್ಲಿ ಲೇಬರ್ ಶೆಡ್ ಮಾಡಿ, ವಾಯುವ್ಯದಲ್ಲಿ ಸಿಮೆಂಟ್ ಗೋಡೌನ್ ಮಾಡಿ, ಸಿಮೆಂಟ್ ರೂಮ್ ಮಾಡಿ. ಅವಾಗ ಏನಾಯಿತು ನಮಗೆ ಸಿಮೆಂಟ್ ಬೇಗ ಬೇಗ ಖಾಲಿ ಆಯಿತು. ಸಿಮೆಂಟ್ ಬೇಗ ಬೇಗ ಖಾಲಿ ಆಯಿತು ಅಂದರೆ ಬಿಲ್ಡಿಂಗ್ ರೆಡಿ ಆಯಿತು ಅಂತಲೇ ಅರ್ಥ. ಇಲ್ಲಿ ಕಂಬಿ ಹಾಕಿ ವಾಯುವ್ಯದಲ್ಲಿ ಎಷ್ಟು ಮೆಟೀರಿಯಲ್ ಆಗುತ್ತೋ ಅಷ್ಟು ಮೆಟೀರಿಯಲ್ ಹಾಕ್ಕೊಳ್ಳಿ. ನನ್ನ ಮನೆ ಒಂದು ಚಿಕ್ಕಪೇಟೆಯಲ್ಲಿ ಒಬ್ರು ಕರೆಸಿದ್ರು, ಒಂದು ಅವರು ಆರ್ಟಿಫಿಷಿಯಲ್ ಒಡವೆ ಮಾರೋ ಅಂತ ಅಂಗಡಿ ವಾಸ್ತು ನೋಡೋಕೆ ಕರೆಸಿದ್ರು. ಅವ್ರಿಗೆ ಹೇಳಿದೆ ನಾನು, ಸರ್ ಇಲ್ಲಿ ವಾಯುವ್ಯದಲ್ಲಿ ಯಾಕೆ ಸರ್ ಖಾಲಿ ಬಿಟ್ಬಿಟ್ಟಿದ್ದೀರಾ ಅಂದರೆ, ಸರ್ ಇಲ್ಲಿ ಬಂದು ಎಲ್ಲ ನಿಂತ್ಕೊಂತಾರೆ, ಹಂಗೆ ಕದ್ಕೊಂಡು ಹೋಗ್ಬಿಡ್ತಾರೆ ಸರ್ ಅಂತ ಹೇಳಿದ್ರು. ಅವ್ರು ಕದ್ಕೊಂಡು ಹೋಗ್ತಾರ, ಕಾ ಏನು ನಿಮ್ಮ ಮನೆಗೆ ಬಳಸ್ಕೊಂತೀರ, ಒಟ್ಟಿನಲ್ಲೇ ಇಲ್ಲಿ ಏನಿರುತ್ತೋ ಅದು ಬೇಗ ಬೇಗ ಖಾಲಿ ಆಗ್ತಾ ಇರ್ತದೆ, ಮತ್ತೆ ಜಾಸ್ತಿ ಆಗ್ತಾ ಇರ್ತದೆ. ಹಾಗಾಗಿ ವಾಯುವ್ಯ ತುಂಬ ಒಳ್ಳೆ ಜಾಗನೂ ಉಂಟು, ಸ್ವಲ್ಪ ಯಾಮಾರಿದ್ರೆ ನಷ್ಟ ಆಗೋದು ಉಂಟು. ಹಾಗಾಗಿ ವಾಯುವ್ಯನ ಆದಷ್ಟು ತುಂಬ ಚೆನ್ನಾಗಿ ಬಳಸ್ಕೊಳ್ಳಿ. ನಾನು ಆಗಲೇ ಹೇಳ್ದಾಗೆ ದೇವ್ರ ಮನೆನ ವಾಯುವ್ಯದಲ್ಲಿ ಕೊಡ್ತಾ ಇದ್ದೀರಾ, ಅದು ಒಳ್ಳೆ ತುಂಬ ಶ್ರೇಷ್ಠವಾದ ಜಾಗ, ನಾನು ಇಲ್ಲ ಅಂತ ಹೇಳಿಲ್ಲ. ನಮಗೆ ದೇವ್ರ ಮನೆ ಬೇರೆ ಕಡೆ ಎಲ್ಲಿ ಬೇಕಾದರೂ ಕೊಡೋಕೆ ಇನ್ನೂ ಅವಕಾಶ ಇದೆ, ಆದರೆ ಇಲ್ಲಿ ಕ್ಯಾಶ್ ಇಟ್ಟರೆ ನಮಗೆ ಜಾಸ್ತಿ ಆಗ್ತಾ ಇರ್ತದೆ. ಈಗ ಓಡ್ತಾ ಇರೋ ಪ್ರಪಂಚ, ಈಗಿನ ಪ್ರಪಂಚದಲ್ಲಿ ಇಂಪಾರ್ಟೆಂಟ್ ಏನಪ್ಪ ಅಂದರೆ ಹಣ, ದುಡ್ಡು. ಅದು ಜಾಸ್ತಿ ಇದ್ಲೇ ಆಗಬೇಕು ಅಂದರೆ ವಾಯುವ್ಯದಲ್ಲಿಡಿ. ವಾಯುವ್ಯದಲ್ಲಿಟ್ಟರೆ ಜಾಸ್ತಿ ಆಗ್ತಾ ಇರ್ತದೆ. ನಿಮ್ದೊಂದು ಎರಡು ಮನೆ ಬಾಡಿಗೆ ಕೊಟ್ಟಿದ್ದೀರಾ ಅಂತ ಇಟ್ಕೊಳ್ಳಿ, ಆ ಬಾಡಿಗೆ ಕೊಟ್ಟಿರೋ ಕೀಗಳು ಎಕ್ಸ್ಟ್ರಾ ಇರುತ್ತಲ್ಲ ಅದನ್ನ ಇಲ್ಲಿಡಿ. ನಿಮ್ಮದು ವೆಹಿಕಲ್ ಕೀ ಇರುತ್ತಲ್ಲ, ವೆಹಿಕಲ್ ಕೀ ಇಲ್ಲಿಡಿ. ನಿಮ್ದು ಯಾವುದಾದ್ರೂ ಪ್ರಾಪರ್ಟಿ ಡಾಕ್ಯುಮೆಂಟ್ಸ್ ಇದ್ದರೆ ಅದನ್ನ ಇಲ್ಲಿಡಿ, ಜಾಸ್ತಿ ಆಗ್ತಾ ಇರ್ತದೆ. ಓಕೆನಾ? ಈಗ ನಾನೇನು ಮಾಡ್ತೀನಿ, ನಾನು ವಾಯುವ್ಯದಲ್ಲಿ ಕಾರ್ ನಿಲ್ಲಿಸ್ತಾ ಇದ್ದೀನಿ, ನೀವು ವಾಯುವ್ಯದಲ್ಲಿ ಕಾರ್ ನಿಲ್ಲಿಸಿ. ನಿಮ್ಮ ಟೂ ವೀಲರ್ ಇರಲಿ, ಫೋರ್ ಯಾವುದೇ ಇರಲಿ, ವಾಯುವ್ಯದಲ್ಲಿ ನಮ್ಮ ಹತ್ರ ಏನಿರುತ್ತೆ ಅದು ಜಾಸ್ತಿ ಆಗ್ತಾ ಬರುತ್ತೆ. ನನಗೆ ಮತ್ತೆ ಸುಮಾರು ಜನ ಫೋನ್ ಮಾಡಿದರು thanks ಹೇಳೋದಕ್ಕೆ. ಏನಕ್ಕೆ ಅಂದರೆ ಅವ್ರವ್ರ ಬೆಡ್ರೂಮಲ್ಲಿ ವಾಯುವ್ಯದಲ್ಲಿ ಟ್ಯಾಬ್ಲೆಟ್ಸ್ ಇಡೋದು. ಸರ್ ಟ್ಯಾಬ್ಲೆಟ್ಸ್ ತುಂಬ ಹೋಗ್ಬಿಟ್ಟಿದೆ ಸರ್ ನಮ್ಮ ಮನೆಯಲ್ಲಿ ಅಂತ, ಏನೇನೋ ಪ್ರಾಬ್ಲಮ್ ಆಗ್ತಾ ಇದೆ ನನಗೆ. ಈಗ ನಿಮ್ಮ ವಿಡಿಯೋ ನೋಡಿದ್ಮೇಲೆ ಅರ್ಥ ಆಯಿತು ಸರ್, ಟ್ಯಾಬ್ಲೆಟ್ಸಲ್ಲಿ ಜಾಸ್ತಿ ಆಗ್ತಾ ಇದ್ದಾವೆ ಅಂತ. ದಯವಿಟ್ಟು ಇದನ್ನು ಇನ್ನೊಂದ್ಸರಿ ನೀವು ನೆಕ್ಸ್ಟ್ ವಿಡಿಯೋದಲ್ಲಿ ಹೇಳ್ಬೇಕು. ಏನಕ್ಕೆ ಅಂದರೆ ಎಲ್ಲರೂ ಅವ್ರವ್ರ ರೂಮ್ಗಳಲ್ಲಿ ವಾಯುವ್ಯದಲ್ಲಿ ಇಟ್ಕೊಂಡ್ಬಿಡ್ತಾರೆ, ವಾಯುವ್ಯದಲ್ಲಿ ನನ್ನ ಮನೆ ತುಂಬ ಬರೀ ಟ್ಯಾಬ್ಲೆಟ್ಸ್ ಆಗೋಗ್ಬಿಟ್ಟಿದೆ ಸರ್ ಅಂತ. ಇನ್ನು ಕೆಲವರು ಸರ್ ನಮ್ಮ ಮನೆಯವ್ರು ಬರೀ ಮೇಕಪ್ ಐಟಮೇ ಇಟ್ಕೊಂಡ್ಬಿಟ್ಟಿದ್ದಾರೆ ಅಂತ. ನಾನು ಹೇಳೋದು ಇಷ್ಟೇ, ವಾಯುವ್ಯ ಅಂದ ತಕ್ಷಣ ನೀವು ದೇವ್ರ ಮನೆಗೆ ಪ್ರಾಮುಖ್ಯತೆ ಕೊಡಬೇಡಿ ಫಸ್ಟು. ಅದು ಬಿಟ್ಟು ಬೇರೆ ಇನ್ನೇನೋ ಬೇಕು ನನಗೆ, ಇನ್ನೇನೋ ನನಗೆ ಬೇಕಾಗಿದೆ ಅದನ್ನ ಇಡಿಯಲ್ಲಿ. ಅಲ್ಲಿ ಏನು ಇಡ್ತೀರೋ ಅದು ಜಾಸ್ತಿ ಆಗ್ತಾ ಬರುತ್ತೆ.
ಇಷ್ಟು ಹೇಳ್ತಾ ಈ ವಿಡಿಯೋ ನಾನು ಮುಗಿಸ್ತಾ ಇದ್ದೀನಿ. ಮತ್ತೊಂದು ವಿಡಿಯೋದಲ್ಲಿ ಮತ್ತೆ ಸಿ ಮತ್ತೆ ಸಿಗ್ತೀನಿ. ಯಾರಿಗೆಲ್ಲ ವಿಡಿಯೋ ಇಷ್ಟ ಆಯಿತು ದಯವಿಟ್ಟು ನಿಮ್ಮ ಗ್ರೂಪ್ ವಾಟ್ಸಪ್ ಗ್ರೂಪ್ಗಳಲ್ಲಿ ಶೇರ್ ಮಾಡಿ, ವಾಟ್ಸಪ್ ಸ್ಟೇಟಸ್ ಹಾಕೊಳ್ಳಿ, ಫೇಸ್ಬುಕ್ಕಲ್ಲಿ ಶೇರ್ ಮಾಡಿ ಅಂತ ಹೇಳ್ತಾ ಮತ್ತೊಂದು ವಿಡಿಯೋ ತೊಗೊಂಡು ಮತ್ತೊಂದು ವಿಷಯನ ತೊಗೊಂಡು ಮತ್ತೆ ಬರ್ತೀನಿ. ನಮಸ್ಕಾರ.